ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ಅಥವಾ ನೀವು ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಂತ ಇದ್ದರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಇದೆ ಅನ್ನೋದನ್ನ ರೀಡಿಂಗ್ ಆಗಿ ತಗೋತಾ ಇದ್ದೀನಿ. ಓಕೆ, ಸೊ ಅದು ಕೊಲೀಗ್ ಇರ್ಬೋದು, ಫ್ರೆಂಡ್ ಇರ್ಬೋದು, ಅಥವಾ ಮನೆಯ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿ ಇರಬಹುದು, ಅಥವಾ ಯಾರೇ ವ್ಯಕ್ತಿ ಇರಬಹುದು. ಓಕೆ, ನೈಬರ್ಸ್ ಇರ್ಬೋದು, ಯಾರೇ ಆಗಿರಬಹುದು. ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಇದ್ದರೆ ಆ ವ್ಯಕ್ತಿಯ ಬಗ್ಗೆ ನೀವು ಈ ರೀಡಿಂಗನ್ನು ತಗೋಬಹುದು. ಮತ್ತು ಇದು ಒಂದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಓಕೆ, ಸೊ ಯಾವಾಗ ನೀವು ಈ ವಿಡಿಯೋವನ್ನು ಫಸ್ಟ್ ನೋಡ್ತಿರೋ ಆವಾಗ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮಗೆ ಯಾವ ಯಾರ ಬಗ್ಗೆ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಿರುತ್ತೋ ಅವರನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅವರ ಹೆಸರನ್ನ ಹೇಳೋದ್ರ ಮೂಲಕ ನೀವು ಈ ರೀಡಿಂಗನ್ನು ತಗೋಬೋದಾಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಕ್ಲಿಯರ್? ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟಿವ್ ಆಪ್ಷನ್. ನಿಮ್ಮಲ್ಲಿ ಎರಡು ಆಪ್ಷನ್ಗಳಿದೆ. ಈ ಎರಡು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವೈಟ್ ಕಲರ್ ಇರುವಂತಹ ರಿಂಗನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಫೈಲ್ ನಂಬರ್ ಒನ್ ಆಗಿರುತ್ತೆ. ಪಿಂಕ್ ಕಲರ್ ಇರುವಂತಹ ರಿಂಗನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಫೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಓಕೆ, ಯಾವ ಕಲರಿನ ರಿಂಗ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ರಿಂಗನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅನ್ನೋದನ್ನ ನೀವು ತಿಳ್ಕೊಬಹುದು. ಓಕೆನಾ? ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so ಯಾರೆಲ್ಲ ಫೈಲ್ ನಂಬರ್ ಒನ್ ಈ ರಿಂಗನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನು ಇಟ್ಕೊಂಡಿದ್ರು ಕೂಡ ಅವರಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅನ್ನೋದ್ರ ಬಗ್ಗೆ ತಗೋಬೇಡ. ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಸೊ ಮೂರು ಕಾರ್ಡ್ಗಳನ್ನ ನಾನು ತಗೋತೀನಿ. ಓಕೆ, ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅನ್ನೋದಕ್ಕೆ ಮೂರು ಕಾರ್ಡ್ಗಳನ್ನು ತಗೊಳ್ಳೋದ್ರ ಮೂಲಕ ರೀಡಿಂಗನ್ನು ಮಾಡ್ತೇನೆ. ಓಕೆ, ಓಕೆ, ಸೊ ಕಾರ್ಡ್ಸ್ಗಳು ಬಂದಿದೆ, ನೋಡೋಣ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅಂದರೆ ಅವರಿಗೆ ನಿಮ್ಮ ಮೇಲೆ ಒಂದು ಗುಡ್ ಒಪಿನಿಯನ್ ಇರುವಂತಹದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಯಾವುದೇ ರೀತಿಯ ಬ್ಯಾಡ್ ಆಗಿ ಯೋಚನೆ ಮಾಡೋದಾಗ್ಲಿ ಅಥವಾ ನೆಗೆಟಿವ್ ಆಗಿ ಥಿಂಕ್ ಮಾಡೋದಾಗ್ಲಿ ಅಥವಾ ನೆಗೆಟಿವ್ ಶೇಡ್ಸ್ನಲ್ಲಿ ಥಿಂಕ್ ಮಾಡೋದಾಗ್ಲಿ ಅಥವಾ ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಾಗ್ಲಿ ಏನೂ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಕೆಲಸ ಆದ್ರೂ ಕೂಡ, ಏನೇ ಮಾಡಿದ್ರು ಕೂಡ ನಾನು ಅವ್ರ ಜೊತೆ ಮಾಡಿದಾಗ ಅಥವಾ ಅವರ ಒಪಿನಿಯನ್ ತಗೊಂಡಾಗ ಅದು ಫುಲ್ಫಿಲ್ ಆಗತ್ತೆ, ಸಮಾಧಾನ ಆಗತ್ತೆ, ಆ ಕೆಲಸಗಳು ಕಂಪ್ಲೀಷನ್ಸ್ ಆಗತ್ತೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಅವರಿರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಬಗ್ಗೆ ಅವ್ರು ಏನಾದ್ರೂ ಹೇಳ್ಬೇಕಂದ್ರೆ ಪಾಸಿಟಿವ್ ಆಗಿ ಹೇಳ್ತಾ ಇರ್ತಾರೆ. ಏನೇ ಆಗ್ಲಿ ಅಪ್ಪ, ಅವ್ರ ಹತ್ರ ನಾನು ಒಪಿನಿಯನ್ ತಗೋಬೇಕು, ಅವ್ರ ಸಜೆಷನ್ಸ್ ಅನ್ನ ತಗೋಬೇಕು, ಅಥವಾ ಅವ್ರ ಸಪೋರ್ಟ್ ನನಗಿದ್ರೆ ಆ ಕೆಲಸಗಳು ಕಂಪ್ಲೀಷನ್ಸ್ ಆಗತ್ತೆ ಅನ್ನುವಂತಹ ಒಂದು ಪಾಸಿಟಿವ್ ಆದಂತಹ ರೀತಿಯ ಮಾತುಗಳನ್ನ ಅವರು ಹೆಚ್ಚಾಗಿ ಆಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ನೀವೊಂಥರ ಗುಡ್ ಲಕ್ ಅನ್ನುವಂತಹ ರೀತಿಯಲ್ಲಿ ನೀವು ಅವರಿಗೆ ಸಜೆಷನ್ಸ್ ಅನ್ನ ಕೊಟ್ಟಂತಹ ಕೆಲವು ಕೆಲಸಗಳು ಆಗಿರತ್ತೆ, ಅಥವಾ ಅವ್ರ ಜೊತೆ ನೀವು ಹೋಗ ಹೋದಂತಹ ಕೆಲವು ಕೆಲಸಗಳು ಆಗಿರತ್ತೆ, ಅಥವಾ ಅವರಿಗೆ ಹೆಚ್ಚು ಸಮಾಧಾನ ಸಿಕ್ಕಿರತ್ತೆ. ಅಂತಹ ವಿಚಾರಗಳಿಗೆ ಸಂಬಂಧಿಸಿದಂತೆ ತುಂಬಾ ಪಾಸಿಟಿವ್ ಆಗಿ ಆಲೋಚನೆಗಳನ್ನ ಆ, ಮಾಡ್ತಾ ಇರ್ತಾರೆ. ಅವರು ನಿಮ್ಮ ಬಗ್ಗೆ ತುಂಬಾ ಗುಡ್ ಒಪಿನಿಯನ್ ಅನ್ನ ಇಟ್ಕೊಂಡಿರ್ತಾರೆ. ಅವರು ಫ್ರೆಂಡ್ ಆಗಿರ್ಬೋದು, ಕೊಲೀಗ್ ಆಗಿರ್ಬೋದು, ಅಥವಾ ನೈಬರ್ಸ್ ಆಗಿರ್ಬೋದು, ಅಥವಾ ಬೇರೆ ಯಾವ ಯಾವ ವ್ಯಕ್ತಿಯೇ ಆಗಿರ್ಬೋದು, ಪ್ರೀತಿಯ ವ್ಯಕ್ತಿಯೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅವರಿಗೆ ಗುಡ್ ಫೀಲಿಂಗ್ಸೇ ಇರುವಂತಹದ್ದು ಅಥವಾ ಗುಡ್ ಒಪಿನಿಯನ್, ಫೀಲಿಂಗ್ಸ್ ಅನ್ನೋದಕ್ಕಿಂತ ಒಪಿನಿಯನ್ ಅಂತ ಹೇಳ್ತೀನಿ ನಾನು. ಓಕೆ, ಗುಡ್ ಒಪಿನಿಯನ್ ಇದೆ. ಮತ್ತೆ ಅವರಿಗೆ ನಿಮ್ಮ ಬಗ್ಗೆ ತುಂಬಾ ಒಂದು ಪ್ರೀತಿ ವಿಶ್ವಾಸದಲ್ಲಿ ಅವರು ತುಂಬಾ ಇರ್ತಾರೆ. ಅವರಿಗೆ ನೀವಂದ್ರೆ ತುಂಬಾ ಇಷ್ಟ. ನಿಮ್ಮ ಮಾತುಗಳಿರ್ಬೋದು, ನಿಮ್ಮ ಸಜೆಷನ್ಸ್ಗಳಿರ್ಬೋದು, ನೀವು ಆಡುವಂತಹ ಪ್ರತಿ ಒಂದು ಹೆಜ್ಜೆಗಳು, ನೀವು ಆಡುವಂತಹ ಪ್ರತಿಯೊಂದು ಮಾತುಗಳು ಮತ್ತೆ ಇಡುವಂತಹ ಪ್ರತಿ ಹೆಜ್ಜೆಗಳು ಕೂಡ ಅವರಿಗೆ ತುಂಬಾ ಇಷ್ಟ ಆಗತ್ತೆ. ಮತ್ತೆ ಒಂದು ರೀತಿಯ ಸ್ಟೆಬಿಲಿಟಿ ಅನ್ನುವಂತಹ ರೀತಿಯಲ್ಲಿ ಏನೇ ಒಂದು ಆ ಕೆಲಸಗಳನ್ನ ಮಾಡಿದ್ರು ಕೂಡ ಬಹಳಷ್ಟು ಪ್ರೀತಿಯಿಂದ ಮಾಡ್ತಾರೆ, ಬಹಳಷ್ಟು ಆತ್ಮವಿಶ್ವಾಸದಲ್ಲಿ ಮಾತಾಡಿಸ್ತಾರೆ. ಮತ್ತೆ ಅವರ ಮುಖದಲ್ಲಿ ಒಂದು ನಗು ಇರುತ್ತೆ, ಆತ್ಮೀಯತೆ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಮತ್ತಿನ್ನೊಂದೇನಪ್ಪಾ ಅಂದ್ರೆ ಅವರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಕಮ್ಯುನಿಕೇಶನ್ಸ್ ಅನ್ನ ಚೆನ್ನಾಗಿ ಮಾಡ್ತಾರೆ. ಅವ್ರ ಹತ್ರ ಹೋದಾಗ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತೀವಲ್ಲ, ಅದ್ ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ ಎಷ್ಟು ನಗಿಸ್ತಾರಪ್ಪ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡ್ತೀವಿ ಅಥವಾ ಯಾವುದೋ ಒಂದು ವ್ಯಕ್ತಿಯ ಜೊತೆ ನಾವ್ ಇರ್ತೀವಿ ಅಂದ್ರೆ ತುಂಬಾ ಹೆಚ್ಚು ನಗ್ತಾ ಇರ್ತೀವಿ, ಖುಷಿಯಾಗಿರ್ತೀವಿ, ಎಷ್ಟು ವಿಚಾರಗಳ ಬಗ್ಗೆ ತಿಳ್ಕೊತಾ ಇರ್ತೀವಿ. ಅಂತಹ ವ್ಯಕ್ತಿ ನೀವು ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಜೊತೆ ಇದ್ದಾಗ ತುಂಬಾ ಚೆನ್ನಾಗಿ ಮಾತಾಡಿ ವಿಶ್ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳುವಂತಹದ್ದು, ಅಥವಾ ನಿಮ್ಮ ಬಗ್ಗೆ ಅವರು ಮಾತಾಡ್ತಾ ಇದ್ರೆ, ನೀವೇನಾದ್ರೂ ಮಾತಾಡ್ತಾ ಇದ್ರೆ ಅವ್ರಿಗೆ ಬಹಳಷ್ಟು ಅಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿ ನೀವು ಮಾತಾಡುವಂತಹದ್ದು, ನಿಮ್ಮ ಮಾತುಗಳು ಅವ್ರಿಗೆ ಇಷ್ಟ, ನೀವು ನಗಿಸುವಂತಹ ರೀತಿ ಅವ್ರಿಗೆ ಇಷ್ಟ, ನೀವು ಸಮಾಧಾನವನ್ನ ಮಾಡುವಂತಹ ರೀತಿ ಇಷ್ಟ.
ನಿಮ್ಮ ಜೊತೆ ಎಷ್ಟು ಟೈಮನ್ನು ಸ್ಪೆಂಡ್ ಮಾಡ್ತೀವೋ ಅಷ್ಟು ಟೈಮು ಕೂಡ ಒಂದು ಕ್ವಾಲಿಟಿ ಟೈಮ್ ಅಂತಲೇ ಅವರು ಕನ್ಸಿಡರೇಷನ್ಸ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ. ಓಕೆ, ಸೊ ಒಟ್ಟಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನಲ್ಲಿ ಅದು ಯಾವುದೇ ವ್ಯಕ್ತಿ ಇದ್ದಿರಬಹುದು, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಗುಡ್ ಒಪಿನಿಯನ್ ಇದೆ. ಓಕೆ, ಸೊ ಇವರ ಜೊತೆಯಲ್ಲಿ ಮಾಡಿದಂತಹ ಕೆಲಸಗಳು ಅಥವಾ ಏನೇ ವಿಚಾರಗಳ ಮೂಮೆಂಟ್ಗಳನ್ನು ತಗೊಂಡ್ರು ಕೂಡ ಅಲ್ಲಿ ಕಂಪ್ಲೀಷನ್ಸ್ ಇರುತ್ತೆ. ಬಹಳಷ್ಟು ಆತ್ಮೀಯವಾಗಿರ್ತಾರೆ, ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿಸ್ತಾರೆ. ಅದು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅವ್ರು ಇರೋ ಕಡೆ ಇರುತ್ತೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಯಾವುದೇ ರೀತಿಯ ಬ್ಯಾಡ್ ಫೀಲಿಂಗ್ಸ್ಗಳು ಅವರಿಗೆ ನಿಮ್ಮ ಮೇಲೆ, ಬ್ಯಾಡ್ ಒಪಿನಿಯನ್ಸ್ ನಿಮ್ಮ ಮೇಲೆ, ಫೀಲಿಂಗ್ಸ್ ಅಂತ ನಾನು ಹೇಳೋದಿಲ್ಲ, ಯಾಕಂದ್ರೆ ಯಾವಾಗಲೂ ಕೂಡ ವಿಡಿಯೋದಲ್ಲಿ ಫೀಲಿಂಗ್ಸ್ನ ವಿಡಿಯೋಸ್ ಅನ್ನೇ ಮಾಡ್ತಾ ಇದ್ದಾಗ ಆ ವರ್ಡ್ ಬರುತ್ತೆ ಅಷ್ಟೇ. ಆದ್ರೆ ಒಪಿನಿಯನ್ ತುಂಬಾ ಚೆನ್ನಾಗಿದೆ ನಿಮ್ಮ ಬಗ್ಗೆ, ಗುಡ್ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ, ಮತ್ತೆ ಒಳ್ಳೆಯ ವ್ಯಕ್ತಿ ನೀವು ಅನ್ನುವಂತಹ ಒಪಿನಿಯನ್ ಅವರಲ್ಲಿ ಇದೆ. ಯಾರೇ ಕೇಳಿದ್ರು ಕೂಡ ಅವರ ಬಹಳ ಒಳ್ಳೆಯವರಪ್ಪ, ಬಹಳ ಆತ್ಮೀಯತೆ, ಪ್ರೀತಿ ವಿಶ್ವಾಸದಲ್ಲಿ ಆ ವ್ಯಕ್ತಿ ಇರ್ತಾರಪ್ಪ. ಕಮ್ಯುನಿಕೇಶನ್ ಅಷ್ಟೇ, ಅವ್ರ ಹತ್ರ ಮಾತಾಡ್ತಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ ಎಷ್ಟೋ ವಿಚಾರಗಳನ್ನ ಕೂಡ ಅವ್ರು ತಿಳ್ಕೊಂಡಿದ್ದಾರೆ, ಅಷ್ಟು ಅಟ್ರಾಕ್ಷನ್ಸ್ ಆಗಿ ಮಾತಾಡ್ತಾರೆ ಅನ್ನುವಂತಹ ಒಪಿನಿಯನ್ ಎಷ್ಟೋ ಜನಕ್ಕೆ ಹೇಳಿರುವ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number two. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಇದು ಪಿಂಕ್ ಕಲರ್ ಇರುವಂತಹ ರಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ಒಪಿನಿಯನ್ ತಿಳ್ಕೋಬೇಕು ಅಂತ ಇದ್ದೀರೋ ಆ ವ್ಯಕ್ತಿಯನ್ನ ನೆನಪಿಸ್ಕೊಳ್ಳಿ. ಮೂರು, ಐದು ಅಥವಾ ಒಂಬತ್ತು ಬಾರಿ ಅವರ ಹೆಸರನ್ನ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಈ ರೀಡಿಂಗ್ ಅನ್ನ ನೋಡೋ ಪ್ರಯತ್ನವನ್ನ ಮಾಡಿ. Okay okay spirits, pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. ಇವರ ಮೇಲೆ, ಇವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ಯಾವ ಒಪಿನಿಯನ್ ಇದೆ? ಒನ್ ಕಾರ್ಡ್ ಬಂದಿದೆ, ಇನ್ನೆರಡು ಕಾರ್ಡ್ ಬರಲಿ. ಓಕೆ, ವೆರಿ ಗುಡ್. ಇನ್ನೊಂದು ಕಾರ್ಡ್ ಬರಲಿ. Okay, very okay. So pile number two ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅಂದ್ರೆ ನೀವು ತುಂಬಾ ಸಡನ್ ಆಗಿ ಚೇಂಜ್ ಆಗುವಂತಹ ವ್ಯಕ್ತಿ ಅನ್ನುವಂತಹ ಒಪಿನಿಯನ್ ಇದೆ. ಬಹಳಷ್ಟು ಬೇಗ ಸಡನ್ ಆಗಿ ಚೇಂಜ್ ಆಗುವಂತಹದ್ದು ನೀವು ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಆ ಎಷ್ಟೋ ವಿಚಾರಗಳು ನಿಮ್ಮ ವಿಚಾರಗಳೇ ಅವರಿಗೆ ಗೊತ್ತಿರೋದಿಲ್ಲ ಅನ್ನ ಅವ್ರು ಅನ್ಕೊಳ್ಳೋದು, ಅವರ ಮನಸ್ಸಿನಲ್ಲಿ ಅನ್ಕೊಳ್ಳೋದು. ಎಷ್ಟೋ ವಿಚಾರಗಳ ಸತ್ಯವನ್ನೇ ಹೇಳಿರೋದಿಲ್ಲ. ಆಮೇಲೆ ಗೊತ್ತಾದಾಗ ಹೌದಾ ಇವ್ರು ಹಿಂಗ ಅನ್ನ ಅನ್ನುವಂತಹ ರೀತಿಯ ಆಶ್ಚರ್ಯ ನನ್ಗಾಗತ್ತೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಓಕೆ, ಮತ್ತೆ ನೀವು ಬಹಳಷ್ಟು ಆಗಿಂದಾಗೆ ಆಗಿಂದಾಗೆ ಸಡನ್ ಬದಲಾವಣೆ ಆಗುವಂತಹ ವ್ಯಕ್ತಿ ನೀವು ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಎರಡನೇ ಕಾರ್ಡಿನಲ್ಲಿ ಚರಿಯಟ್ ಕಾರ್ಡ್ ಬರ್ತಾ ಇದೆ ಅಂದ್ರೆ ನಿಮ್ಮಲ್ಲಿ ಒಂದು ರೀತಿಯ ಸೆಲ್ಫಿಶ್ನೆಸ್ ಇದೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ನಾನು, ನಂದು, ನಂದು ಫಸ್ಟ್ ಕೆಲಸ ಆಗ್ಬೇಕು ಅನ್ನುವಂತಹ ಮನೋಭಾವ ಜಾಸ್ತಿ ಇದೆ. ಅಂದ್ರೆ ನನ್ನನ್ನ ನನ್ನನ್ನ ಮೀರಿ ಏನು ಆಗ್ಬಾರ್ದು ಅನ್ನುವಂತಹ ಆ ರೀತಿಯಲ್ಲಿ ಆ ವ್ಯಕ್ತಿ ಇರೋದು ಅನ್ನುವಂತಹ ಮನಸ್ಥಿತಿ, ಆ ರೀತಿಯ ಒಪಿನಿಯನ್ ಇಟ್ಕೊಂಡಿರುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಸೆಲ್ಫಿಶ್ ನೀವು ಅನ್ನುವಂತಹ ಒಪಿನಿಯನ್ನ ಇಟ್ಕೊಂಡಿದ್ದಾರೆ. ಮತ್ತೆ ನಿಮಗೆ ಏನಾದ್ರೂ ಕೆಲಸಗಳು ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನ ಏನೇ ಆಗ್ಲಿ ನಮ್ ವಿರುದ್ಧ ಆದ್ರೂ ನಿಂತು ಮಾಡ್ಕೊಂತಾರೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ನಿಮ್ಮ ಕೆಲಸವನ್ನ ಸಾಧಿಸ್ಕೋಬೇಕು ಅಂದ್ರೆ ನೀವು ಯಾರನ್ನ ಬೇಕಾದ್ರೂ ವಿರೋಧ ಮಾಡ್ಕೊಳ್ಳೋದಿಕ್ಕೆ ನೀವು ರೆಡಿ ಇರ್ತೀರಾ ಅನ್ನುವಂತಹ ಒಪಿನಿಯನ್ ಅನ್ನ ಕೂಡ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ನಿಮ್ಮ ಕೆಲಸಗಳೇನಾದ್ರೂ ಆಗ್ಬೇಕು ಅಥವಾ ನಿಮ್ಮ ಫೇವರ್ ಆಗಿ ಏನಾದ್ರೂ ಆಗ್ಬೇಕು ಅಂತ ಇದ್ರೆ ಎದುರಿಗಿರುವಂತಹ ವ್ಯಕ್ತಿ ಫ್ರೆಂಡ್ ಆಗಿರ್ಬೋದು, ಆತ್ಮೀಯತೆಯಿಂದ ಇರುವಂತಹ ಕೊಲೀಗ್ ಆಗಿರ್ಬೋದು, ಅಥವಾ ಬೇರೆ ಯಾರೇ ಆಗಿರ್ಬೋದು, ಅವರ ವಿರುದ್ಧವಾಗಿ ನೀವು ನಿಲ್ಲುವಂತಹ ವ್ಯಕ್ತಿತ್ವ ನಿಮ್ದು ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಸ್ವಲ್ಪ ನೀವು ಸೆಲ್ಫಿಶ್ ಅನ್ನುವಂತಹ ಮನೋಭಾವ ಅವರಿಗೆ ಇದೆ. ಸೊ ನೆಕ್ಸ್ಟ್ ಪ್ರೀತಿಯನ್ನ ತೋರಿಸ್ತಾರ ಅಂದ್ರೆ ಹೌದು, ಬಹಳಷ್ಟು ಪ್ರೀತಿಯಿಂದ ತೋರಿಸ್ತಾರೆ. ಮಾತಿನಲ್ಲಿ ಪ್ರೀತಿ ತೋರಿಸುವಂತಹ ವ್ಯಕ್ತಿ ನೀವು ಅಷ್ಟೇ ಅನ್ನುವಂತಹ ಮನೋಭಾವವನ್ನ ಇಟ್ಕೊಂಡಿರ್ತಾರೆ. ಮಾತು ಅಂದ್ರೆ ಮಾತೇ ಮುತ್ತು ಅನ್ನೋ ತರ ಮಾತಾಡ್ತೀರಾ ನೀವು, ಮಾತಿನಲ್ಲೇ ಮನೆ ಕಟ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ನೀವು ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ತುಂಬಾ ಹೆಚ್ಚು ಮಾತಾಡ್ತಾರೆ, ಏನು ಆತ್ಮ ಪ್ರೀತಿ ವಿಶ್ವಾಸ ಅನ್ನೋದು ಬರೀ ಮಾತಿನಲ್ಲಿ ಅಷ್ಟೇ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿರ್ತಾರೆ. ಆದ್ರೆ ನಿಜವಾಗಿಯೂ ನೀವು ಮೋಸವನ್ನ ಮಾಡುವಂತಹ ವ್ಯಕ್ತಿ, ಸುಳ್ಳನ್ನ ಹೇಳ್ತೀರಾ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ. ಓಕೆ, ಸೊ ಅಲ್ಲಿಗೆ ಆಗಿಂದಾಗೆ ಬದಲಾವಣೆಯನ್ನ ಆಗುವಂತಹ, ಸಡನ್ ಆಗಿ ನಮ್ಗೆ ಗೊತ್ತೇ ಆಗಲ್ವಲ್ಲ, ಯಾವಾಗ ಚೇಂಜ್ ಆಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅವ್ರ ಕೆಲಸ ಆಗ್ಬೇಕು ಅಂದ್ರೆ ನಾನು ಬೇಡವಾಯ್ತು ನೋಡು ಅನ್ನುವಂತಹ ಎಷ್ಟೋ ಮಾತುಗಳನ್ನ ಯೂನಿವರ್ಸ್ನಲ್ಲಿ ಆಡಿರ್ತಾರೆ. ಬಹಳಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ, ಎಷ್ಟೋ ವರ್ಷದ ಫ್ರೆಂಡ್ಸ್ ಆಗಿರ್ತಾರೆ. ಆದ್ರೂ ಕೂಡ ಇಬ್ಬರಲ್ಲಿ ಒಬ್ಬರಿಗೆ ತನ್ನ ಕೆಲಸ ಆಗ್ಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡು ಪಕ್ಕದಲ್ಲಿದ್ದಂತಹ ಫ್ರೆಂಡನ್ನ ಕೂಡ ಬಿಟ್ಟು ಮೂವ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಕೆಟಗರಿಯಲ್ಲಿ ನೀವು ಕೂಡ ಒಬ್ರು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡಿದ್ದಾರೆ. ಬಹಳಷ್ಟು ಸೆಲ್ಫಿಶ್ ನೀವು, ಅನ್ನುವಂತಹ ಮನೋಭಾವವನ್ನು ಇಟ್ಕೊಂಡಿದ್ದಾರೆ. ಮಾತಿನಲ್ಲಿ ಏನಾದ್ರೂ ವಿಷಯ ತಿಳ್ಕೊಬೇಕು ಅಂದ್ರೆ ಅದು ಎಷ್ಟು ಚೆನ್ನಾಗಿ ಬಂದು ಮಾತಾಡ್ತಾರಪ್ಪ, ಏನೋ ಬೆಣ್ಣೆ ಸುರಿಸೋ ಥರ ಮಾತಾಡ್ಬಿಡ್ತಾರಪ್ಪ, ಏನು ಇಷ್ಟೇ ಪ್ರೀತಿ ಇಟ್ಕೊಂಡಿದ್ರೇನೋ ನನ್ನ ಮೇಲೆ ಅನ್ನೋ ಥರ ಬೆಣ್ಣೆ ಥರ ಪ್ರೀತಿಯನ್ನು ತೋರಿಸ್ತಾರೆ. ಎಲ್ಲ ತಿಳ್ಕೊಂಡ್ಮೇಲೆ ನಮಗೆ ಹಿಂದಿನಿಂದ ಬತ್ತಿ ಇಡ್ತಾರೆ. ಬತ್ತಿ ಅಂದರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಸಾರಿ ಟು ಸೇ, ಈ ರೀತಿ ಮಾತಾಡ್ ಮಾತಾಡಿರ್ತಾರೆ. ಬತ್ತಿ ಅಂದರೆ ಏನು ಅಂದರೆ ತಂದು ಹಾಕುವಂತಹ ಮನೋಭಾವ, ಅಂದರೆ ಇಲ್ಲಿಂದ ಅಲ್ಲಿಗೆ ಹೇಳೋದು, ಅಲ್ಲಿಂದ ಇಲ್ಲಿಗೆ ಹೇಳೋದು ಅನ್ನುವಂತಹ ಮನೋಭಾವ ನಿಮ್ಮಲ್ಲಿ ಇರುತ್ತೆ. ಆ ರೀತಿಯ ಒಪಿನಿಯನ್ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ಇದೆ. ತುಂಬ ಮೋಸ ಮಾಡ್ತೀರಾ, ಸುಳ್ಳು ಹೇಳ್ತೀರಾ, ಮತ್ತು ನಂಬೋದು ಹೇಗೆ ಅನ್ನುವಂತಹ ಮನಸ್ಥಿತಿಗಳನ್ನು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಇರತ್ತೆ. ಯಾವ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರೋ, it's all general readings, but ಯಾರನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರೋ, ಬಟ್ ಶಫ್ಲಿಂಗ್ ಕಾರ್ಡ್ಸ್ನಲ್ಲಿ ಇದೇ ಬಂದಿರೋದು, ಅದನ್ನು ಮೀರಿದಂತಹ ಉತ್ತರವನ್ನ ಹೇಳೋಕೆ ಸಾಧ್ಯ ಇಲ್ಲ. ಸೊ ಒಂದು ವರ್ಡನ್ನು ನಾನು ಯೂಸ್ ಮಾಡಿದ್ದೀನಿ, ಅಲ್ಲಿಂದ ಇಲ್ಲಿಗೆ ಚಾಡಿ ಹೇಳುವಂಥ ಬತ್ತಿ ಮೀನ್ಸ್ ಅಲ್ಲಿಂದ ಇಲ್ಲಿಗೆ ಚಾಡಿ ಹೇಳುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಇದೆ ಅನ್ನುವಂತಹ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ ಅಷ್ಟೇ. ಬತ್ತಿ ಅಂದ್ರೆ ಬೇರೆ ಏನೋ ಅಲ್ಲ, ಅದಕ್ಕೆ ತಪ್ಪಾದಂತಹ ಅರ್ಥವನ್ನ ಮಾಡ್ಕೋಬೇಡಿ. ಲೋಕಾರೂಢಿಯಾಗಿ ಮಾತಾಡುವಂತಹ ಮಾತುಗಳನ್ನ ನಾನು ಹೇಳಿರ್ತೀನಿ ಅಷ್ಟೇ. ಅದರಲ್ಲಿ ನೀವ್ ಯಾರು ನೋಡ್ತಾ ಇರ್ತೀರೋ, ನೀವ್ ಯಾರು ನನ್ಗೇನೂ ಗೊತ್ತಿರೋದಿಲ್ಲ. ಬಟ್ ರೀಡಿಂಗ್ಗಳನ್ನ ಮಾಡುವಾಗ ನಾನು ಆ ವರ್ಡ್ಸ್ಗಳನ್ನ ಯಾಕೆ ಯೂಸ್ ಮಾಡ್ತೀನಿ ಅಂದ್ರೆ ಅದು ಹೆಚ್ಚು ಲೋಕಾರೂಢಿಯಾಗಿ ಇರುವಂತಹ ಮಾತುಗಳಾಗಿರುತ್ತೆ. ಸೊ ಅದಕ್ಕೆ ಹೇಳಿರ್ತೀನಿ ಅಷ್ಟೇ, ಅದರಲ್ಲಿ ಬೇರೆ ಏನೇ ಯಾವ ಯಾವ ಉದ್ದೇಶವೂ ಇರೋದಿಲ್ಲ. ರೀಡಿಂಗ್ಗಳು ನಿಮಗೆ ಕರೆಕ್ಟಾಗಿ ಅರ್ಥ ಆಗಲಿ ಅಂತ ಹೇಳಿರ್ತೀನಿ ಅಷ್ಟೇ. ಇದರಲ್ಲಿ ನನ್ನ ಯಾವುದೇ ರೀತಿಯ ಉದ್ದೇಶ ಇರೋದಿಲ್ಲ. ಯಾಕಂದ್ರೆ ನಾವು ನಾವು ಕೇಳಿರ್ತೀವಲ್ವ, ಓ ನೋಡ್ದ ಹಿಂಗ್ ಮಾಡ್ತಾ ಇದ್ದಾರೆ, ನೋಡ್ದ ಹಿಂಗ್ ಚಾಡಿ ಹೇಳ್ಬಿಟ್ರು ನೋಡ, ನನ್ನ ಹತ್ರನೇ ವಿಷಯ ತಿಳ್ಕೊಂಡು ಹೋದ್ರು, ಅದಾದ್ಮೇಲೆ ತಗೊಂಡು ಹಿಂಗೆಲ್ಲ ತಿರ್ಚಿ ಹೇಳ್ಬಿಟ್ರ, ನನ್ನ ಮೇಲೆ ಸುಳ್ಳು ಹೇಳ್ಬಿಟ್ರ ಅನ್ನುವಂತಹ ರೀತಿಯ ಒಪಿನಿಯನ್ ಅನ್ನ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ಇದೆ. ಓಕೆ, ಸೊ ಅಲ್ಲಿಗೆ ಇದು ಒಂದು ಒಂದು ನೆಗೆಟಿವ್ ಪ್ಯಾಟರ್ನ್ಸ್ನ ರೀತಿಯಲ್ಲಿ, ಒಂದು ಶ್ಯಾಡೋ ಪ್ಯಾಟರ್ನ್ಸ್ನ ರೀತಿಯಲ್ಲಿ ನಿಮ್ಮ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಅದು ಯಾವ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೋ ಪೈಲ್ ನಂಬರ್ ಟು ಅವರು ಗೊತ್ತಿಲ್ಲ, ಬಟ್ ಅವರಿಗಿರುವಂತಹ ಅಭಿಪ್ರಾಯ ಮಾತ್ರ ಇದೇ ಆಗಿರುತ್ತೆ ಅನ್ನುವಂಥದ್ದನ್ನ ಕಾರ್ಡ್ಸ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಚಿಕ್ಕಿ ಬಾಯ್.